ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನನ್ನ ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಸಿಕ್ಸ್ ಓ ಕ್ಲಾಕಿಗೆ ಮಂಜು ಎಷ್ಟು ಚೆನ್ನಾಗಿ ಫುಲ್ಲು ಮನೆಗಳನ್ನೆಲ್ಲ ಆವರಿಸ್ಕೊಂಡ್ಬಿಟ್ಟಿದೆ ಅಂತೇಳಿ ತುಂಬ ಚೆನ್ನಾಗಿ ಏನೊಂದು ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್. ನಾನು ವಾಕಿಂಗ್ ಮುಗಿಸ್ಕೊಂಡು ಬರೋಣ ಅಂತ ಹೇಳಿ ಹೊರಗಡೆ ಬಂದರೆ ಇದು ಇಷ್ಟು ಮಂಜು. ನಾನು ಮುಂದೆ ನಡ್ಕೊಂಡು ಹೋಗ್ಬೇಕಾದ್ರೆ ಏನೂ ಕಾಣಿಸ್ತಾ ಇರಲಿಲ್ಲ. ಹೋಗ್ತಾ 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 ಸ್ವಲ್ಪ ನಮಗೆ ದಾರಿ ಮಾಡಿಕೊಡ್ತು ಮಂಜು. ಸೂರ್ಯ ಬರೋ ಅಷ್ಟರೊಳಗೆ ಈ ಮಂಜೆಲ್ಲ ಕರಗೋಗುತ್ತೆ. ನೋಡೋಣ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಂದರೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಅದಕ್ಕೆ ಒಂದು ವೀಡಿಯೋ ಕ್ಲಿಪ್ ತೊಗೊಂಡೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್. ನೋಡಿ, ಬೀದಿ ಲೈಟ್ ಕೂಡ ಆಫ್ ಆಗಿರಲಿಲ್ಲ. ನಾನು ವಾಕಿಂಗೆಲ್ಲ ಮುಗಿಸ್ಕೊಂಡು ಮನೆ ಹತ್ರ ಬರ್ತಾ ಇದ್ದೆ. ಆವಾಗ ಒಂದು ವೀಡಿಯೋ ಕ್ಲಿಪ್ ತೊಗೊಂಡಿರೋದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬನ್ನಿ ಫ್ರೆಂಡ್ಸ್, ಮನೆಗೆ ಹೋಗ್ಬಿಡೋಣ, ತುಂಬ ಚಳಿ ಇದೆ. ಒಂದು ಲೋಟ ಬಿಸಿನೀರು ಕುಡಿದ್ಬಿಟ್ಟು ಒಂದು ಅರ್ಧ ಲೋಟ ಟೀ ಕುಡಿಬೇಕು ಫ್ರೆಂಡ್ಸ್. ಈ ಚಳಿಗೆ ನನಗೆ ಒಂದು ಸ್ವಲ್ಪ ಟೀ ಕುಡಿಲಿಲ್ಲ ಅಂತಂದರೆ ನನಗೆ ಆಗೋದೇ ಇಲ್ಲ, ಟೀ ಕುಡಿದ್ಬಿಡ್ತೀನಿ. ಬೆಳಗ್ಗೆ ಪಾಲಕ್ ರೈಸ್ ಮಾಡಿದ್ದೆ ಫ್ರೆಂಡ್ಸ್. ಬೆಳ ಬೆಳಗ್ಗೆನೇ ಪಾಲಕ್ ರೈಸ್ ಗ್ರೀನಾಗಿತ್ತು. ನನ್ನ ಮಗ ಅಂತೂ ತುಂಬ ಚೆನ್ನಾಗಿ ಟಿಫನ್ ಮಾಡ್ದ. ನಮ್ಮ ಮನೆಯವರು ಕೂಡ ಟಿಫನ್ ಮಾಡಿಕೊಂಡು ನೋಡಿ, ಅವ್ರದ್ದಾಗಲೇ ಸ್ವಲ್ಪ ರೂಮಲ್ಲೆಲ್ಲ ಸ್ವಲ್ಪ ಪೇಂಟೆಲ್ಲ ಕಿತ್ತೋಗಿತ್ತು ಫ್ರೆಂಡ್ಸ್. ನೀರೆಲ್ಲ ಸ್ವಲ್ಪ ರಂಗಿಸಿ ರಂಗಿಸಿ, ಹಾಗಾಗಿ ಅವರು ರೂಮ್ ಮಾತ್ರ ಪೇಂಟಿಂಗ್ ಮಾಡೋಕ್ಕೆ ಅವರು ರೆಡಿ ಮಾಡ್ಕೊತಾಯಿದ್ರು. ನೋಡಿ, ನಾನು ಅಷ್ಟೊತ್ತಿಗೆ ಒಂದು ಸ್ವಲ್ಪ ಸಾಂಬಾರೆಲ್ಲ ರೆಡಿ ಮಾಡಿಬಿಡೋಣ ಅಂತ ಸಾಂಬಾರು ರೆಡಿ ಮಾಡಾಯಿತು. ಆಲ್ಮೋಸ್ಟ್ ಅಲ್ಲಿ ನಾನು ನಮ್ಮ ಮನೆಯವರು ಊಟಕ್ಕೆ ಕೂತ್ಕೊಂಡಿದ್ದೀವಿ ಫ್ರೆಂಡ್ಸ್. ಊಟ ಮಾಡಿಬಿಡೋಣ, ಅವ್ರಿಗೂ ಸ್ವಲ್ಪ ಕೆಲಸ ಮಾಡಿ ಸುಸ್ತಾಗಿತ್ತು. ಹಾಗಾಗಿ ನಾನು ಕೂಡ ಅವ್ರಿಗೆ ಇವತ್ತು ಮಧ್ಯಾಹ್ನನೇ ಮುದ್ದೆನ ಮಾಡಿಕೊಟ್ಟಿದ್ದೀನಿ. ನಾನು ಕೂಡ ಮುದ್ದೆ ಊಟ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನನ್ನ ಮಗ ಮಾತ್ರ ಊಟಕ್ಕೆ ಬಂದಿಲ್ಲ, ಹೊರಗಡೆನೇ ಆಟ ಆಡ್ತಾನೆ ಇದ್ದಾನೆ. ಬುಜ್ಜಿಗೆ ಇವತ್ತು ಅವರ ಟ್ಯೂಷನಿಂದ ಒಂದು ಜಾಗ ಕರ್ಕೊಂಡು ಹೋಗ್ತಾಯಿದ್ದಾರೆ ಪಾರ್ಕಿಗೆ. ಅಲ್ಲಿ ಸ್ವಲ್ಪ ತಿಂಡಿ ಎಲ್ಲ ತರೋದಕ್ಕೆ ಕೇಳಿದ್ರು, ಫುಡ್ ಫನ್ ಗೇಮ್ಸ್ ಅಂತ ಹೇಳ್ಬಿಟ್ಟು. ಅದು ನಮ್ಮ ಮನೆಯಿಂದ ಸ್ವಲ್ಪ ದೂರ ಆಗುತ್ತೆ. ಅಲ್ಲಿಗೆ ಇದೆಲ್ಲ ರೆಡಿ ಮಾಡಿಕೊಡ್ತಾ ಇದ್ದೀನಿ. ಅಲ್ಲೇ ಸ್ವಲ್ಪ ಊಟ ಎಲ್ಲ ಮಾಡ್ಕೊತಾನೆ ಇವತ್ತು. ಫ್ರೆಂಡ್ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಿಕೊಂಡು ಆಟ ಆಡಿಕೊಂಡು ಸರ್ಗಳ ಜೊತೆ ಎಲ್ಲ ಖುಷಿ ಖುಷಿಯಾಗಿ ಇದ್ದು ಬರಬೇಕು. ಹಾಗಾಗಿ ಅವರು ಒಂದು ಕ್ಲಾಸು ಒಂದು ವೀಕ್ಲಿ ಒಂದು ಒನ್ ಟೈಮ್ ಈ ರೀತಿ ಮಾಡ್ತಾರಂತೆ ಅವ್ರ ಟ್ಯೂಷನಲ್ಲಿ. ಹಾಗಾಗಿ ನಾನು ಅವ್ರಿಗೆ ಲಂಚ್ ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡಿ ಕೊಡ್ತಾಯಿದ್ದೀನಿ. ತಗೊಳಪ್ಪ ನಿಂದು ಟಿಫನ್ ಬಾಕ್ಸ್, ಹೊರಡಿ ಹೊರಡೋಣ ಅಂತ ಹೇಳ್ಬಿಟ್ಟು ಬಂದರೆ ನೋಡಿ ಫ್ರೆಂಡ್ಸ್ ಯಾವ ಥರ ಒಂದು ವೀಡಿಯೋ ಮಾಡ್ಕೊತಾ ಇದ್ದಾನೆ ಅಂತೇಳಿ. ನನಗೆ ಗೊತ್ತೇ ಇಲ್ಲ ಈ ಥರ ವೀಡಿಯೋ ಮಾಡ್ಕೊತಾ. ಈ ಥರ ಬೈಕಲ್ಲೆಲ್ಲ ಹೋಗ್ಬೇಕಾದ್ರೆ ವೀಡಿಯೋ ಮಾಡಬಾರ್ದು, ಅದು ನನಗೆ ಗೊತ್ತಾಗಿಲ್ಲ, ವೀಡಿಯೋ ಮಾಡ್ತಾಯಿರೋದು ಅಷ್ಟಾಗಿ ನಾನು ಗಮನಿಸ್ದೇ ಇರಲಿಲ್ಲ. ಅವ್ರ ಅಪ್ಪಂಗೆ ಗೊತ್ತಾದರೆ ನಮ್ಮಿಬ್ಬರೂ ಬಾಳೆಕಾಯಿ ಬಜ್ಜಿ ಮಾಡ್ಕೊಂಡು ತಿಂದೇ ತಿಂತಾರೆ, ಬೈದೇ ಬೈತಾರೆ ಆಮೇಲೆ. ಹಾಗಾಗಿ ನಾನು ಕೂಡ ಅವ್ನಿಗೆ ಹೇಳ್ಬಿಟ್ಟು ಹುಷಾರು ಅಂತ ಹೇಳ್ಬಿಟ್ಟು ಕಳಿಸಿದ್ದೀನಿ. ನೋಡಿ ಅವನು ಕೂಡ ಹೋಗ್ತಾ ಇದ್ದಾನೆ. ಒಳಗಡೆ ನಾನು ಹೋಗೋಣ ಅಂದ್ಕೊಂಡೆ, ಬಟ್ ಸರ್ರು ಮತ್ತು ಮ್ಯಾಮ್ ಅಲ್ಲೇ ಇದ್ದರು, ಪರವಾಗಿಲ್ಲ ಅವರೇ ಮೇಂಟೈನ್ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ಥರ ಎಲ್ಲ ಮಕ್ಕಳನ್ನ ಕರ್ಕೊಂಡು ಬಂದು ಒಂದು ಆ್ಯಕ್ಟಿವಿಟೀಸ್, ಈ ಥರ ಒಂದು ಆ್ಯಕ್ಟಿವಿಟೀಸ್ ಮಕ್ಕಳಲ್ಲಿ ನೋಡೋದಕ್ಕೆ ಅವ್ರು ಎಕ್ಸ್ಪೀರಿಯೆನ್ಸ್ ಮಾಡಬೇಕು. ಈ ಥರದ್ದೆಲ್ಲ ಒಂದು ಮನೆ ಹತ್ರ ಗಿಡ ನೆಡೋದು ಆಗೋದಿಲ್ಲ ನಮ್ಮಂಥವ್ರಿಗೆ. ಈಗ ಮನೆ ಬಾಡಿಗೆಗಳಿಗಿರ್ತೀವ ನಾವಿಲ್ಲೆಲ್ಲ, ಹೇಗೆ ಗಿಡಗಳನ್ನೆಲ್ಲ ತಂದು ಇಟ್ಕೊಳ್ಳೋದು ಹೇಳಿ. ಸ್ವಂತ ಮನೆ ಆದರೆ ಹೇಗೋ ಇಟ್ಕೊಳ್ಳೋಣ, ನಾವು ಬಾಡಿಗೆ ಮನೇಲಿರ್ತೀವಿ, ಆ ರೀತಿ ಇಟ್ಕೊಳ್ಳೋದಕ್ಕಾಗಲ್ಲ. ಸ್ವಂತ ಮನೆ ಆದಮೇಲೆ ನೋಡೋಣ, ದೇವರು ಆದಷ್ಟು ಬೇಗ ನಮಗೂ ಒಂದು ಸ್ವಂತ ಮನೆ ಕರುಣಿಸ್ಲಿ ಅಂತ ಬೇಡ್ಕೋತೀವಿ. ಅದಾದಮೇಲೆ ನನ್ನ ಮಗನಿಗೆ ಈ ಥರ ಗಿಡಗಳನ್ನ ಹಾಕಬೇಕು ಅಂತ ತುಂಬ ಇಷ್ಟ. ಹಾಗಾಗಿ ಅವನು ಕೂಡ ಬಂದು ಇಲ್ಲೆಲ್ಲ ಗಿಡಗಳು ಹೇಗೆ ನೆಡ್ತಾರೆ, ಯಾವ ರೀತಿ ಬೆಳೆಸಿದ್ದಾರೆ ಎಲ್ಲನೂ ನೋಡ್ಕೊಬಂದು ನನಗೆ ಎಕ್ಸ್ಪ್ಲೈನ್ ಮಾಡೇ ಮಾಡ್ತಾನೆ ಫ್ರೆಂಡ್ಸ್. ನೋಡೋಣ ಬನ್ನಿ. ನಾನು ಬಿಟ್ಬಿಟ್ಟು ಬಂದೆ, ಒನ್ ಅವರ್ ರೆಸ್ಟ್ ಮಾಡಿದೆ, ನಿದ್ದೆ ಚೆನ್ನಾಗಿ ಬಂತು. ಸ್ವಲ್ಪ ಪೇಂಟ್ ಕೆಲಸ ಎಲ್ಲ ಸ್ವಲ್ಪ ನಮ್ಮ ಮನೆಯವ್ರಿಗೂ ಎಲ್ಪ್ ಮಾಡಿದ್ನಲ್ಲ, ಸ್ವಲ್ಪ ನಿದ್ದೆ, ಅವರು ಕೂಡ ಏನೋ ಡ್ಯೂಟಿ ಇದೆ ಅಂತ ಹೇಳ್ಬಿಟ್ಟು ಹೋದರು. ಪೇಂಟ್ ಕೆಲಸ ಎಲ್ಲ ಮುಗಿಸ್ಬಿಟ್ಟು ನಾನು ಅಷ್ಟೊತ್ತಿಗೆ ಒಂದು ಸ್ವಲ್ಪ ಟೀ ಕುಡಿದು ರಿಲ್ಯಾಕ್ಸಲ್ಲಿದ್ದೀನಿ. ಅದಾದಮೇಲೆ ಒಂದು ಫೈವ್ ತರ್ಟಿ ಅಷ್ಟೊತ್ತಿಗೆ ಫೋನ್ ಮಾಡಿಸಿದ್ರು ಮನ್ಮಿತ್ ಅವರು. ಮನ್ಮಿತ್ ಅಂದರೆ ಬುಜ್ಜಿ ಅವರು ಫೋನ್ ಮಾಡಿಸಿದ್ರು, ಬನ್ನಿ ನಮ್ಮ ಕೆಲಸ ಎಲ್ಲ ಮುಗೀತು ಹೋಗೋಣ ಅಂತೇಳಿ. ಬಂದಾದಮೇಲೆ ಮನೆಗೆ ಬಂದ ತಕ್ಷಣ ನೋಡಿ ಏನಾದರೂ ಕೊಡಿ ಏನಾದರೂ ಕೊಡಿ ಅಂತ ಮತ್ತೆ ಮತ್ತೆ ಕೇಳ್ತಾನೇ ಇರ್ತವೆ ಮಕ್ಕಳು. ನಾನು ಅದಕ್ಕೆ ಸ್ವಲ್ಪ ಫ್ರೆಂಚ್ ಫ್ರೈಸ್ ಇತ್ತು ಫ್ರೆಂಡ್ಸ್, ಅದು ಜಾಸ್ತಿ ಏನಿರಲಿಲ್ಲ, ಒಂದು ಪ್ಲೇಟ್ ಅಷ್ಟಿತ್ತು. ಹೇಳ್ದೆ ಒಂದೇ ಪ್ಲೇಟ್ ಅಷ್ಟಿದೆ ಮಗನೇ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ, ಆಮೇಲೆ ಬೇಕಾದರೆ ಏನಾದರೂ ಕೊಡಿಸ್ತೀನಿ ಅಂತ. ಹಾಗಾಗಿ ಅದನ್ನೇ ಫ್ರೈ ಮಾಡಿಕೊಟ್ಟು ತಿಂದ್ಕೊಂಡು ಕೂತ್ಕೊತಾನೆ ನಾನು ಸ್ವಲ್ಪ ಹೊತ್ತು, ನಮಗೇನು ತೊಂದರೆ ಕೊಡಲ್ಲ. ಅಲ್ಲೂ ಕೂಡ ಏನೂ ತಿಂದಿಲ್ಲ ಫ್ರೆಂಡ್ಸ್, ಎಲ್ಲರಿಗೂ ಶೇರ್ ಮಾಡ್ಕೊಂಡು ತಿಂತಾರೆ ಮಕ್ಕಳೆಲ್ಲ. ಶೇರ್ ಮಾಡ್ಕೊಂಡು ತಿನ್ನೋದ್ರಿಂದ ಅಲ್ಲಿ ಸ್ವಲ್ಪ ಹೊಟ್ಟೆ ಹಶ್ವಾಗಿತ್ತು ಇವನಿಗೆ, ಬುಜ್ಜಿಗೆ. ಹಾಗಾಗಿ ನಾನು ಕೂಡ ಇಲ್ಲಿ ಕರ್ಕೊಂಡು ಬಂದು ಮತ್ತೆ ಪಾನಿಪುರಿ ಕೊಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅಡುಗೆ ಎಲ್ಲ ಆಗಿದೆ, ಅಡುಗೆ ಸ್ವಲ್ಪ ಲೇಟು ತಿನ್ನೋದು, ಊಟ ಎಲ್ಲ ಮಾಡೋದು ಲೇಟು, ಏಯ್ಟ್ ಫಿಫ್ಟೀನ್ ಆದರೂ ಹಾಗೇ ಆಗುತ್ತೆ. ಅಷ್ಟರೊಳಗೆ ಪಾನಿಪುರಿ ತಿನ್ಕೊಂಡು ನೋಡಿ ಇಲ್ಲೊಂದು ಆ್ಯಕ್ಟಿವಿಟೀಸ್ ಮಾಡ್ತಾ ಕೂತಿದ್ದಾನೆ, ಅದನ್ನು ಕೂಡ ನಾನು ಇದಕ್ಕೆ ಆ್ಯಡ್ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಬಾಯ್.